ಏನೋ ಪುಟ್ಟ, ಮೊದ್ಲೆಲ್ಲ ಎಷ್ಟು ಆಕ್ಟಿವ್ ಆಗಿದ್ದೆ ನೀನು, ಈಗ ಒಂದ್ ಮೂಲೆಯಲ್ಲಿ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ಯಾ, ಯಾಕಪ್ಪ?
ಹಂಗಲ್ವೋ, ಅದು ಸ್ಟಾರ್ಸ್ ಹತ್ರ ಇರಲ್ಲ, ದೂರ ಇರುತ್ತೆ, ಲೈಟ್ ಇಯರ್ಸ್ ಅವೇ ಇರುತ್ತೆ.
ಏಯ್, ಏನೋ ಅದು ಕಿರ್ಚಾಡ್ಕೊಂಡು, ಸ್ವಲ್ಪ ಸೈಲೆಂಟ್ ಆಗಿ ಇರಕ್ಕಾಗಲ್ಲ, ಬರೀ ವಟ ವಟ ಅನ್ಕೊಂಡಿರ್ತಾನೆ.
ಸಾರಿ ಅಪ್ಪ. ಹಾಗೇನಿಲ್ಲ ಅಂಕಲ್.
ಏನ್ ಹುಡ್ಗೋರೋ ಏನೋ ಅಪ್ಪ ನೀವು, ತಪ್ಪು ತಿಳ್ಕೊಬೇಡ, ಒಂದ್ ಅಡ್ವೈಸ್ ಕೊಡ್ತೀನಿ, ಯಾವಾಗ್ಲೂ ತಲೆ ಬಗ್ಗಿಸ್ಕೊಂಡ್ ಕುತ್ಕೋಬೇಡಪ್ಪ, ಶೋಭೆ ಅಲ್ಲ. ಏನೋ ಹೀಗೇನಾ ಓದೋದು, ಕಿಟಕಿಯಿಂದ ಆಚೆ ನೋಡ್ಕೊಂಡು?
ಇಲ್ಲ ಅಪ್ಪ, ಈ ಥೀಟಾ ಅಂತ ಎಲ್ಲ ಕರೀತಾರಲ್ವಾ, ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ನಿಮ್ಮ ಅಪ್ಪನ ಹತ್ರನೇ ಆಟ ಆಡ್ತೀಯ, ಸುಮ್ನೆ ತಲೆ ಬಗ್ಸ್ ಓದೋ, ತಲೆ ಹರಟೆ.
ಹಾಗೇನಿಲ್ಲ ಅಂಕಲ್.
ನೀನ್ ಹಿಂಗ್ ಕೂತ್ಕೊಳ್ಳೋರೆ ನಂಗೆ ನೋಡಕ್ ಆಗ್ತಾ ಇಲ್ಲಪ್ಪ. ಹೋಗೋಕ್ಕಿಂತ ಮುಂಚೆ ಒಂದ್ ಲಾಸ್ಟ್ ಅಡ್ವೈಸ್ ಕೊಟ್ಟು ಹೋಗ್ತಾ ಇದ್ದೀನಿ, ಚೆನ್ನಾಗಿ ನೆನ್ಪಿಟ್ಕೊ. Where there is a will, there is a way. Where there is a will, there is a way.